ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರ್ಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಈ ಕಿಡ್ನಿ ಸ್ಟೋನ್ ಸಮಸ್ಯೆನ ನಿವಾರಣೆ ಮಾಡಿಕೊಳ್ತಕ್ಕಂಥ ಮನೆಮದ್ದನ್ನು ಕುರಿತಾಗಿ ಮಾಹಿತಿ ನೋಡೋಣ. ಕಿಡ್ನಿ ಸ್ಟೋನ್ ಯಾಕೆ ಬರುತ್ತೆ ಅಂತ ಹೇಳಿದರೆ ಪಿತ್ತ ವಿಕಾರದಿಂದ ಬರ್ತದೆ. ವೆರಿಕೋಸ್ ವೇನ್ ಆಗಿರ್ಬೋದು, ಆಮೇಲೆ ಹಾರ್ಟಲ್ಲಿ ಬ್ಲಾಕೇಜ್ ಆಗಿರ್ಬೋದು, ಪ್ಯಾಂಕ್ರಿಯಾಟೈಟಿಸ್ ಆಗಿರ್ಬೋದು, ಬ್ರೈನ್ ಹೆಮರೇಜ್ ಆಗಿರ್ಬೋದು, ಆಮೇಲೆ P C O D P C O ಎಸ್ಸಿನ ಸಮಸ್ಯೆ ಆಗಿರ್ಬೋದು, ಇಂಥ ಎಲ್ಲ ಆ ಒಂದು ಗುಲ್ಮ ರೋಗಗಳು, ಬ್ಲಾಕೇಜ್ಗಳು, ಹೆಮರೇಜ್ಗಳು ಇವೆಲ್ಲ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಅಕ್ಯುಮ್ಯುಲೇಷನ್ ಆಫ್ the ಪಿತ್ತದೋಷ ಅಂತ ಹೇಳ್ಬೋದು. ಅಕ್ಯುಮ್ಯುಲೇಷನ್ ಆಫ್ the ಬ್ಯಾಡ್ ಪಿತ್ತದೋಷ, ಕೆಟ್ಟ ಪಿತ್ತದೋಷ ಅಂದರೆ ಪಿತ್ತದ ವಿಕಾರಗಳು, ಟಾಕ್ಸಿಕ್. ಈ ಜೊಂಡು ಕಟ್ಟಿರ್ತದೆ ನೋಡ್ರಿ ನೀರಿನ ಮೇಲೆ, ಹಾಗೆ ಆ ಪಿತ್ತ ಏನಾಗುತ್ತೆ, ಹಳಸಿರ್ತಕ್ಕಂಥ ಪಿತ್ತ, ಆಮ ಪಿತ್ತ, ಅದು ಶೇಖರಣೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ನರಗಳಲ್ಲಾದರೆ ವೆರಿಕೋಸ್ ವೇನ್ ಅಂತಾರೆ, ಹಾರ್ಟಲ್ಲಾದರೆ ಹಾರ್ಟ್ ಬ್ಲಾಕೇಜ್ ಅಂತಾರೆ, ಬ್ರೈನಲ್ಲಾದರೆ ಬ್ರೈನ್ ಹೆಮರೇಜ್ ಅಂತಾರೆ. ಅದೇ ಕಿಡ್ನಿಯಲ್ಲಿ ಸಂಗ್ರಹಣೆ ಆದರೆ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರೆ, ಪಿತ್ತದ ಉಂಡೆ ಅಂತ ಹೇಳ್ಬೋದು. ಇದು ಬರಲಿಕ್ಕೆ ಕಾರಣ ಏನಂದರೆ ಅಜೀರ್ಣ, ಮಲಬದ್ಧತೆ, ದುಶ್ಚಟಗಳು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥವೆಲ್ಲ ದುಶ್ಚಟಗಳು, ಖಾರ ಮಸಾಲೆ ಪದಾರ್ಥ ತಿನ್ನೋದು ಮತ್ತು ನೀರು ಕಮ್ಮಿ ಕುಡಿಯೋದು, ಇಂಥವೆಲ್ಲ ಒಂದು ಕಾರಣಗಳಿಂದ ಈ ಸಮಸ್ಯೆ ಬಂದಿರುತ್ತೆ. ಈಗಾಗಲೇ ಬಂದಿದೆ, ತಪ್ಪು ಮಾಡಿದ್ದೇವೆ, ಇದಕ್ಕೆ ಪರಿಹಾರ ಏನು ಅಂತ ನೀವು ಕೇಳೋದಾದರೆ, ನೀವೇನು ತಪ್ಪು ಮಾಡಿದರೆ ಅದನ್ನು ಬಿಡಬೇಕು. ಚಹಾ ಕಾಫಿ ಯಾವತ್ತೂ ಕುಡಿಬಾರ್ದು. ಇಂಥ ಎಲ್ಲ ಕೆಟ್ಟ ಆಹಾರ ಪದ್ಧತಿಯನ್ನು ಬಿಟ್ಟು ಸ್ವಲ್ಪ ಆಹಾರದಲ್ಲಿ ಸತ್ವ ಇರಬೇಕು, ಖಾರ ಉಪ್ಪು ಕಮ್ಮಿ ಇರಬೇಕು, ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಹೆಚ್ಚಾಗಿ ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಈಗ ಅದಕ್ಕೆ ಪರಿಹಾರ ನೋಡೋದಾದರೆ ಕಾಡು ಬಸಳೆ ಗಿಡ ಬರ್ತದೆ. ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಕಾಡು ಬಸಳೆ ಸೊಪ್ಪು ಚಿತ್ರದಲ್ಲಿ ತೋರಿಸ್ತಾ ಇದ್ದಾರಲ್ಲ ಈ ಗಿಡ, ಇದರ ಎಲೆಗಳು. ಈ ಎಲೆಗಳನ್ನು ಬೆಳಗ್ಗೆ ಎರಡು, ರಾತ್ರಿ ಎರಡು, ಎರಡು ಕಾಳುಮೆಣಸಿನ ಜೊತೆಗೆ ಅಗದು ತಿನ್ನಬೇಕು. ಬೆಳಗ್ಗೆ ಎರಡು, ರಾತ್ರಿ ಎರಡು, ಎರಡು ಕಾಳುಮೆಣಸಿನ ಜೊತೆಗೆ ಅಗದು ಅಗದು ತಿನ್ನಬೇಕು. ಇದಾದ ಮೇಲೆ ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಅರ್ಧ ಚಮಚದಷ್ಟು ಹಸಿ ಶುಂಠಿ ಪೇಸ್ಟ್, ಅದನ್ನು ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಕುದಿಸಿರಬೇಕು. ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸ್ಬೇಕು. ಅದನ್ನು ಸೋಸಿ ಅದರಲ್ಲಿ ಒಂದು ಕಾಲು ಚಮಚದಷ್ಟು ಸೈಂಧವ ಲವಣವನ್ನು ಹಾಕಿ ಈ ಎಲೆ ತಿಂದಿರ್ತಿರಲ್ಲ, ತಿಂದ ತಕ್ಷಣ ಈ ಕಷಾಯವನ್ನು ಕುಡಿಬೇಕು.
ಈ ಕಷಾಯವನ್ನು ಕುಡಿಬೇಕು. ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು ಇದನ್ನು. ಹೀಗೆ ಮಾಡೋದ್ರಿಂದ ಕೆಲವ್ರಿಗೆ ಒಂದೇ ತಿಂಗಳಲ್ಲಿ ಕಿಡ್ನಿ ಸ್ಟೋನು ಕರಗಿ ಬೀಳ್ತದೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಕೆಲವರಿಗೆ ಶರೀರದಲ್ಲಿ ಆಮ ವಿಕಾರಗಳು, ಆಮೇಲೆ ಕ್ರೂರ ಕೋಷ್ಠ ಯಥೇಚ್ಛವಾಗಿತ್ತು ಅಂತೇಳಿದರೆ ಅದು ಕರಗೋದಿಲ್ಲ. ಅಂಥವ್ರಿಗೆ ಈ ಕಿಡ್ನಿ ಸ್ಟೋನ್ ಕರಗಿಸ್ಲಿಕ್ಕೆ ಹಲವಾರು ಔಷಧಿಗಳನ್ನು ನಮ್ಮ ಆಶ್ರಮದಲ್ಲಿ ಮಾಡಿದ್ದೇವೆ. ಶಿಲಾಭಗ್ನ ಕಷಾಯ, ಆಮೇಲೆ ಕಿಡ್ನಿ ಶುದ್ಧಿ ವಟಿಗಳು ಅಂತ ಹೇಳಲ್ಲ, ಔಷಧಿಗಳನ್ನ ಕೊಡಲಾಗ್ತದೆ. ಅವುಗಳನ್ನ ತೆಗೆದುಕೊಳ್ಳೋದ್ರಿಂದ ಕಿಡ್ನಿ ಸ್ಟೋನನ್ನು ಬೇಗ ಕರಗಿಸ್ಕೊಳ್ಬೋದು. ಏನೇ ಮಾಡಿ ಆಹಾರದ ಪಥ್ಯ ಇಲ್ಲ ಅಂದರೆ ಏನು ಮಾಡಲಿಕ್ಕಾಗಲ್ಲ. ಮತ್ತು ಕಿಡ್ನಿ ಸ್ಟೋನ್ ಕರಗೋವರೆಗೂ ನುಚ್ಚು, ಮಜ್ಜಿಗೆ, ಆಮೇಲೆ ಬಾರ್ಲಿ ಗಂಜಿ, ಆಮೇಲೆ ತರಕಾರಿ ಪಲ್ಯ ಜಾಸ್ತಿ, ಖಾರ ಹಾಕದೇ ಇರತಕ್ಕಂಥ ಪಲ್ಯ, ಸಾಂಬಾರು, ಆಮೇಲೆ ಕಿಚಡಿ, ಪೊಂಗಲ್ಲು, ಬಿಸಿಬೇಳೆಭಾತು, ಈ ಥರದ ಪದಾರ್ಥಗಳನ್ನ ಹೆಚ್ಚಾಗಿ ಮೆತ್ತಗಿರ್ತಕ್ಕಂಥ ಪದಾರ್ಥಗಳನ್ನ ನಾವು ಜೀರ್ಣಿಸ್ಕೊಳ್ಳಿಕ್ಕೆ ಹಗುರವಾಗಿರ್ತಕ್ಕಂಥ ಪದಾರ್ಥಗಳನ್ನು ತಿನ್ಬೋದು. ಮುದ್ದೆ ಮತ್ತು ರೊಟ್ಟಿ ತಿನ್ನಬೇಕಂದ್ರೆ ಅದರಲ್ಲಿ ಪಲ್ಯ ಸಾಂಬಾರಿನ ಪ್ರಮಾಣ ಜಾಸ್ತಿ ಇರಬೇಕು. ನಾನು ಹೇಳಿರೋ ಪ್ರಕಾರ ಖಾರ ಹಾಕದೆ ಪಲ್ಯ ಸಾಂಬಾರು ಮಾಡೋದ್ರಿಂದ ಪಿತ್ತ ಶಮನ ಆಗ್ತದೆ. ಸ್ವಲ್ಪ ತುಪ್ಪ ಬಳಸ್ಬೋದು. ಇದು ಕಿಡ್ನಿ ಸ್ಟೋನ್ ಕರಗಿಸ್ಲಿಕ್ಕೆ ಆಹಾರದ ಪದ್ಧತಿ. ಹೀಗೆ ಮಾಡಿ ಆದಷ್ಟು ಬೇಗ ನಿಮ್ಮ ಕಿಡ್ನಿ ಸ್ಟೋನ್ ಕರಗ್ತದೆ. ಕೆಲವು ಸಂದರ್ಭದಲ್ಲಿ ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ನೀವು ಭಾಳ ಎಚ್ಚರ ವಹಿಸಬೇಕು. ಈ ಕಿಡ್ನಿ ಸ್ಟೋನು ಜಾಸ್ತಿ ಸೈಜ್ ಆಗಿದೆ ಅಂತ ಹೇಳಿದ್ರೆ ಅದನ್ನು ನೀವು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಮತ್ತು ಪದೇ ಪದೇ ಅದನ್ನು ಕೆಲವು ಜನ ಏನು ಮಾಡ್ತಾರೆ, ಬ್ಲಾಸ್ಟ್ ಮಾಡಿಸ್ತಾರೆ, ಆಪ್ರೇಷನ್ ಮಾಡಿಸ್ತಾರೆ. ಅದರಿಂದ ಏನಾಗುತ್ತೆ, ಕಿಡ್ನಿಯಲ್ಲಿ ಇನ್ಫೆಕ್ಷನ್ಗಳಾಗಿ ಕ್ರಿಯೇಟಿನ್ ಹೆಚ್ಚಿಗೆ ಆಗುತ್ತೆ. Creatinine, uric acid, blood urea ಹೆಚ್ಚಿಗೆ ಆಯಿತಂದರೆ ಪರ್ಮನೆಂಟಾಗಿ ಕಿಡ್ನಿ ಪೇಷಂಟಾಗಿ ಉಳಿದ್ಬಿಡ್ತೇವೆ ನಾವು. ಅದಕ್ಕೆ ಅಂಥ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬಾರ್ದು. ಇದನ್ನು ಸರಿಯಾಗಿ ಗಮನಿಸಿ, ಇದನ್ನು ಸರಿಯಾಗಿ ನೋಡಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಆತ್ಮೀಯರೇ, ಕಿಡ್ನಿ ಸ್ಟೋನ್ ಅಂತಕ್ಕಂಥದ್ದು, ಗಾಲ್ ಬ್ಲಾಡರ್ ಸ್ಟೋನ್ ಅಂತಕ್ಕಂಥದ್ದು, ಇವೆಲ್ಲವುಗಳು ಕೂಡ ಏನಾಗ್ತವೆ ಅಂತ ಹೇಳಿದರೆ ಆಹಾರ ಪದ್ಧತಿಯಿಂದ ಬಹಳ ಬೇಗ ಕರಗ್ತವೆ ಅಂತಕ್ಕಂಥ ವಿಶೇಷ ಸೂಚನೆ ಕೊಡ್ತಾ ಈ ಮಾಹಿತಿ ಇಷ್ಟ ಆದರೆ ಗ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮನ್ನು ಶ್ರೀಗಂಗಾ ಯೋಗ ಅಂತಕ್ಕಂಥ ಫೇಸ್ಬುಕ್ ಪೇಜ್ ಇದೆ, ವೈದ್ಯಶ್ರೀ ಚನ್ನಬಸವಣ್ಣ ಅಂತಕ್ಕಂಥ ಪೇಜು, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಆ ಕಂಡುಕೊಳ್ಳೋ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ತಾವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣ.